ಎಲ್ಲರಿಗೂ ನಮಸ್ಕಾರಗಳು. ಇಂದು ನಾವು ಉತ್ತರ ಕರ್ನಾಟಕದ ಪ್ರಸಿದ್ಧ ಜಾನಪದ ಹಾಡುಗಾರ್ತಿಯಾದ ಮಾಲಾಶ್ರೀ ಬೆಳಗುಂದಿ ಅವರ ಬಗ್ಗೆ ಚಿಕ್ಕದಾಗಿ ತಿಳಿದುಕೊಳ್ಳೋಣ. ಜೊತೆಗೆ ಅವರ ಕೆಲವು ಆಯ್ದ ಪ್ರಸಿದ್ಧ ಹಾಡುಗಳ ಬಗ್ಗೆ ಕೂಡ ತಿಳಿದುಕೊಳ್ಳೋಣ. ಮಾಲಾಶ್ರೀ ಗವನಾಳ ಅಂತ ಅವರ ಮೂಲ ಹೆಸರು. ಅವರು ಬಾಲ್ಯದಿಂದಲೇ ಹಾಡುವ ಅಭ್ಯಾಸವನ್ನು ಮಾಡಿಕೊಂಡಿದ್ದರು. ಪ್ರಾಥಮಿಕ ಶಾಲೆಯಲ್ಲಿ, ಹೈಸ್ಕೂಲ್ನಲ್ಲಿ ನಡೀತಾ ಇರುವಂಥ ಪ್ರತಿಭಾ ಕಾರಂಜಿ ಅಥವಾ ಯಾವುದೇ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಕೂಡ ಹಾಡುವ ಹವ್ಯಾಸವನ್ನು ಬೆಳೆಸ್ಕೊಂಡು SLCಯ ನಂತರ ಅವರು ಹಾಡುವ ವೃತ್ತಿಯನ್ನೇ ಮುಂದುವರ್ಸೋಕ್ಕೆ ಪ್ರಯತ್ನಪಟ್ಟರು. ಅದಕ್ಕೆ ಅವರಿಗೆ ಸಪೋರ್ಟಾಗಿ ನಿಂತಿದ್ದು ಕಲಾಸಿಂಚನ ಎನ್ನುವ ಆರ್ಕೆಸ್ಟ್ರಾ ತಂಡ. ಇವರು ಕಲಾಸಿಂಚನ ಆರ್ಕೆಸ್ಟ್ರಾ ತಂಡದಿಂದ ಜಾನಪದ ಹಾಡುವ ವೃತ್ತಿಯನ್ನು ಪ್ರಾರಂಭ ಮಾಡಿದ್ರು. ಇಂದು ಅವರು ಉತ್ತರ ಕರ್ನಾಟಕದಲ್ಲಿ ಮನೆ ಮಾತಾಗಿದ್ದಾರೆ. ಅವರ ಹಾಡುವ ಜಾನಪದ ಹಾಡಿಗಾಗಿ ಅವರ ಅಭಿಮಾನಿಗಳು ಉತ್ತರ ಕರ್ನಾಟಕದ ಅಥವಾ ಕರ್ನಾಟಕದಾದ್ಯಂತ ಜಾನಪದ ಹಾಡಿನ ಅಭಿಮಾನಿಗಳು ಯಾವತ್ತೂ ಕಾತುರದಿಂದ ಕಾಯ್ತಾ ಇರ್ತಾರೆ. ಇಂದು ಮಾಲಾಶ್ರೀ ಬೆಳಗುಂದಿಯವರು ಕರ್ನಾಟಕದಲ್ಲಿ ಪ್ರಸಿದ್ಧ ಜಾನಪದ ಹಾಡುಗಾರ್ತಿಯಾಗಿ ತಮ್ಮದೇ ಆದಂಥ ಒಂದು ಛಾಪನ್ನು ಮೂಡಿಸಿದ್ದಾರೆ. ಈಗ ಅವರು ಹಾಡಿದ ಕೆಲವು ಪ್ರಸಿದ್ಧ ಹಾಡನ್ನು ನೋಡೋಣ. ಮಾಲಾಶ್ರೀ ಅವರ ಇತ್ತೀಚೆಗೆ ಸದ್ಯ ಬಿಡುಗಡೆ ಆದಂಥ ಹಾಡು ಬುಲೆಟ್ ಮಾವ. ಇದು ಇವತ್ತಿಗೆ 11 ದಿವಸ ಆಗಿದೆ ರಿಲೀಸ್ ಆಗಿ. 11 ದಿವಸದಲ್ಲಿ 7,92,000 ವ್ಯೂಸನ್ನು ಕಂಡುಕೊಂಡು ಪ್ರಸಿದ್ಧಿ ಹೊಂದಿದೆ. ಇವರ ಇನ್ನೊಂದು ಪ್ರಸಿದ್ಧಿ ಪಡೆದಂಥ ಹಾಡು ಪ್ಯಾಂಟು ಅಂಗ್ಯಾಗ ಮಸ್ತಾಗಿ ಕಾಣ್ತಿ. ಇದು ಬಿಡುಗಡೆಯಾಗಿ 4 ತಿಂಗಳಾಗಿದೆ. 4 ತಿಂಗಳಲ್ಲಿ 1,47,000 ವ್ಯೂಸನ್ನು ಕಂಡುಕೊಂಡು ಇವತ್ತಿಗೂ ಜನ ಅದನ್ನು ನೋಡ್ತಾ ಇದ್ದಾರೆ. ಮಾಲಾಶ್ರೀ ಅವರ ಇನ್ನೊಂದು ಪ್ರಸಿದ್ಧಿ ಪಡೆದಂಥ ಆಲ್ಬಮ್ ಅಂದರೆ ಬರೀ ಅಳುದಾತ ಹಂಗ ಬೀಳುದಾತ. ಇದು 6 ತಿಂಗಳಲ್ಲಿ 5,32,000 ವ್ಯೂಸನ್ನು ಕಂಡಿದೆ. ಇವತ್ತಿಗೂ ಜನರು ಪ್ರತಿಯೊಬ್ಬರೂ ಈ ಹಾಡನ್ನು ಗುನುಗುಣಿಸ್ತಾ ಇದ್ದಾರೆ. ತುಂಬ ಪ್ರಸಿದ್ಧಿ ಪಡೆದಂಥ ಹಾಡು ಇದು ಕೂಡ. ಇವರ ಇನ್ನೊಂದು ಪ್ರಸಿದ್ಧಿ ಪಡೆದಂಥ ಆಲ್ಬಮ್ ಯಾವುದಂದರೆ ರಾಮನಂಥ ಗುಣದವ. ಇದು ಬಂದು ಪ್ರತಿಯೊಂದು ಹೆಣ್ಣು ಮಕ್ಕಳು ಕೂಡ ಇಷ್ಟಪಟ್ಟಂಥ ಹಾಡು. ಉತ್ತರ ಕರ್ನಾಟಕದಲ್ಲಿ ಪ್ರತಿ ಹೆಣ್ಣು ಮಕ್ಕಳು ಕೂಡ ಈ ಜಾನಪದ ಹಾಡನ್ನು ಇಷ್ಟಪಡೋರು ಈ ಹಾಡನ್ನು ಮೊದಲನೇ ಇದ್ರ ಸ್ಥಾನದಲ್ಲಿ ನೋಡ್ತಾರೆ. ಇದು ಬಿಡುಗಡೆಯಾಗಿ 8 ತಿಂಗಳಾಗಿದೆ. 8 ತಿಂಗಳಲ್ಲಿ ಇದು 19 ಮಿಲಿಯನ್ ವ್ಯೂಸನ್ನು ಕಂಡುಕೊಂಡು ಪ್ರಸಿದ್ಧಿ ಪಡೆದಿದೆ. ಅವರಿಗೆ ಹೆಸರು ತಂದುಕೊಟ್ಟಂಥ ಹಾಡು ಮಾಲಾಶ್ರೀ ಅವರಿಗೆ ಟರ್ನಿಂಗ್ ಪಾಯಿಂಟ್ ಈ ಹಾಡು ಕೂಡ. ಮಾಲಾಶ್ರೀ ಅವರ ಇನ್ನೊಂದು ಪ್ರಸಿದ್ಧ ಹಾಡು ಕರಿ ಕರಿ ಅಂಗಿ ಹಾಕಿ ಕಣ್ಣ ಮುಂದೆ ಬರುತ್ತಿ. ಈ ಹಾಡು ಕೂಡ ತುಂಬ ಪ್ರಸಿದ್ಧಿಯನ್ನು ಪಡ್ಕೊಂಡಿದೆ. ಇದು ಬಿಡುಗಡೆಯಾಗಿ 9 ತಿಂಗಳಾಗಿದೆ. 9 ತಿಂಗಳಲ್ಲಿ 3.9 ಮಿಲಿಯನ್ ವ್ಯೂಸನ್ನು ಕಂಡುಕೊಂಡಿದೆ.
ಮಾಲಾಶ್ರೀ ಅವರ ಇನ್ನೊಂದು ಪ್ರಸಿದ್ಧ ಹಾಡು ನಾನು ನನ್ನ ಕೈಲೇ ಹೆಂಗೆ ಕಟ್ಟಲಿ ಜೋಕಾಲಿ ಅನ್ನೋದು. ಇದು ಕೂಡ ಉತ್ತರ ಕರ್ನಾಟಕದಲ್ಲಿ ತುಂಬ ಪ್ರಸಿದ್ಧಿಯನ್ನು ಪಡೆದಂಥ ಹಾಡು. ಇದು ಬಿಡುಗಡೆಯಾಗಿ 11 ತಿಂಗಳಾಗಿದೆ. 11 ತಿಂಗಳಲ್ಲಿ 4.6 ಮಿಲಿಯನ್ ವ್ಯೂಸನ್ನು ಕಂಡುಕೊಂಡಿದೆ. ಎಲ್ಲರೂ ನಮ್ಮ ಉತ್ತರ ಕರ್ನಾಟಕದ ಪ್ರಸಿದ್ಧ ಹಾಡುಗಾರ್ತಿಯಾದ ಮಾಲಾಶ್ರೀ ಬೆಳಗುಂದಿಯವರ ಹಾಡನ್ನು ಕೇಳಿ ಆನಂದಿಸಿ. ಉತ್ತರ ಕರ್ನಾಟಕದ ಎಲ್ಲ ಜಾನಪದ ಕಲಾವಿದರಿಗೆ ಬೆಂಬಲಿಸಿ. ನಮಸ್ಕಾರ.